ಎಲ್ಲರಿಗೂ ನಮಸ್ಕಾರ. ನಾನು ರುಕ್ಮಿಣಿ ಬೆಂಗಳೂರಿನಿಂದ. ಇವಾಗ ನಿನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಯಾವುದೋ ಇಲ್ವಾ, ಯಾವುದು ಲೈನಿಂಗ್ ಅಟ್ಯಾಚ್. ಲೈನಿಂಗ್ ಅಟ್ಯಾಚ್ ಮಾಡೋದು ಯಾವ ಥರ ಅದನ್ನು ಒಂದು ಸಬ್ಜೆಕ್ಟ್ ಅನ್ಕೊಳ್ಳಿ. ಯಾಕಂದರೆ ಎಲ್ಲನೂ ಎಲ್ಲರಿಗೂ ಬರಲ್ಲ, ಹಂಗಂತೂ ಬರ್ತದೆ, ಬಟ್ ಬರಲ್ಲ ಬರ್ಲಾರ್ದವ್ರು ಇದ್ದಾರೆ. ಸ್ವಲ್ಪ ಜನಕ್ಕೆ ಗೊತ್ತಾಗ್ಬೇಕು ಅಂತ ನಾನು ಸ್ವಲ್ಪ ಲೈನಿಂಗ್ ಅಟ್ಯಾಚ್ ತೋರಿಸಿದ್ದೆ ನಾನು. ಓಕೆ, ಎಲ್ಲರಿಗೂ ಇಷ್ಟ ಆಗಿದೆ, ತುಂಬ ಸಪೋರ್ಟೇ ಮಾಡಿದ್ದೀರಾ. ಯಾಕಂದರೆ ಎಲ್ಲರೂ ಲೈಕ್ಸ್ ಮಾಡಿದ್ದೀರಾ, ತುಂಬ ಸಪೋರ್ಟು, ವ್ಯೂಸ್ ಚೆನ್ನಾಗಿ ಬಂದಿದ್ದಾವೆ. ಓಕೆ, ನನ್ಗೆ ತುಂಬ ಖುಷಿ ಆಯ್ತು. ಯಾಕಂದರೆ ನಾನು ಹೇಳಿದ್ದನ್ನ ಇನ್ನೊಬ್ರು ಕೇಳ್ತಾ ಇದ್ದಾರೆ. ಯಾಕಂದರೆ ನಾನು ಹೇಳಿದ್ದು ನನಗೆ ನೆನಪಿರಲ್ಲ, ನಿಜ ಹೇಳ್ತಾ ಇದ್ದೀನಿ ನಿಮಗೆ ನಾನು. ಯಾಕಂದ್ರೆ ಮರ್ತೋಗ್ಬಿಡ್ತೀನಿ. ಇವಾಗ ಆರಾಮ್ ಊಟಕ್ಕೆ ಬಂದಿದ್ದೆ, ಊಟಕ್ಕೆ ಬಂದು ಇವತ್ತೇ ಬಿಡಬೇಕು ವಿಡಿಯೋ ಅಂದ್ಕೊಂಡು ಊಟಕ್ಕೆ ಬಂದಿದ್ದೆ. ಕೂತ್ಕೊಂಡು ಅಟ್ಲೀಸ್ಟ್ ನಿಮ್ಮ ಹತ್ರ ಮಾತಾಡೋಣ ಅಂತ ಮತ್ತೆ ಆ ಮೊಬೈಲ್ ತಗೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಇವಾಗ ಲೈನಿಂಗ್ ಅಟ್ಯಾಚ್ ಒಂದೇ ಮಾಡೋದಲ್ಲ, ಸ್ಟಿಚಿಂಗ್ನು ಮಾಡೋದು ಕಲಿಬೇಕು. ಯಾರ್ದೋ ಫೋನ್ ಬಂದಿತ್ತು ನಿನ್ನೆ, ಬಟ್ ಅವರು ನೋಡ್ತಿರ್ಬೋದು ಮೋಸ್ಟ್ಲಿ ವಿಡಿಯೋನ. 25 ವರ್ಷದಿಂದ ಸ್ಟಿಚಿಂಗ್ ಮಾಡ್ತಾರಂತೆ, ಬಟ್ ಮಾಡಿದ ಮೇಲೆ ಪ್ರತಿ ಸಾರಿ ಬ್ಲೌಸ್ ಬಿಚ್ಚೋದೇ ಇರುತ್ತಂತೆ ಅವ್ರು. ಮತ್ತೆ ಓಪನ್ ಮಾಡೋದು, ಮತ್ತೆ ಬಿಚ್ಚೋದು, ಮತ್ತೆ ತಪ್ಪಾಗುತ್ತೆ, ಮತ್ತೆ ಬಿಚ್ಚಬೇಕು, ಮತ್ತೆ ಸ್ಟಿಚಿಂಗ್ ಮಾಡ್ಬೇಕು. 25 ಇಯರ್ಸ್ ಅಂದ್ಮೇಲೆ ಲೆಕ್ಕ ಮಾಡ್ರಿ ನೀವು ಎಷ್ಟು ಮಟ್ಟಕ್ಕೆ ಅವರು. ಅಂದ್ರೆ ಒಂದು ದಿನ ಎರಡು ದಿನ ಹೋಗ್ಲಿ ಒಂದ್ ವಾರ ಈ ತರ ಒಂದು ಸ್ವಲ್ಪ ಒಂದು ಲೈನ್ ಸ್ಟಿಚ್ ಹಾಕಕ್ಕೆ ಲಾಸ್ಟಿಗೆ ಒಂದು ವಾರ ಟೈಮ್ ಇಟ್ಕೊಳ್ಳೋಣ ನಾವು. 25 ಇಯರ್ಸ್ಲಿಂತ ಬ್ಲೌಸ್ ಸೆಟ್ ಆಗ್ತಾ ಇಲ್ಲ ಅಂತ ನನಗೊಂದು ಕಾಲ್ ಮಾಡಿದ್ರು. ನನಗೆ ವಿಚಿತ್ರ ಅನಿಸ್ತದಲ್ವಾ ಈ ತರ. ಯಾಕಂದ್ರೆ ನಾನು ನಿನ್ನೆ ಅನ್ಕೊಂಡಿದ್ದೆ, ಏನ್ ಅನ್ಕೊಂಡು ಗೊತ್ತಾ, ಲೈನಿಂಗ್ ಅಟ್ಯಾಚ್ ಮಾಡ್ದೆಲ್ಲ ತೋರಿಸ್ದಾಗ ಇದು ಬೇಕಾ ಅಂತ ನನಗೆ ಅನ್ಸಿತ್ತು ಫೀಲಿಂಗ್. ಬಟ್ ಇನ್ನ ಕೂಡ ತೋರ್ಸೋದಿದೆ, ಇನ್ನ ಕಲ್ಸೋದಿದೆ ಅನ್ನೋದು ನನ್ಗ ಇವಾಗ ಒಂದು ಐಡಿಯಾ ಬಂತು. ಯಾಕಂದ್ರೆ ನನ್ಗೂನು ಗೊತ್ತು, ಒಂದೊಂದ್ಸರ್ತಿ ಎಷ್ಟು ನಾವು ಕಲ್ತ್ರು ಇನ್ನ ಕಲಿಯೋದೇ ಇದೆ ಭೂಮಿ ಮೇಲೆ. ಎಷ್ಟು ನಾವು ನಮ್ಗ ನಾವ್ ಯಾವತ್ತೂ ದೊಡ್ಡವ್ರು ಅನ್ಕೊಳ್ಳೇಬಾರ್ದು. ಒಬ್ರಿಗೊಬ್ರು ನಾನು ಹೇಳಿದ್ನಲ್ಲ, ಗ್ರೂಪ್ ಮಾಡಿದ ಪರ್ಪಸ್ನ ಅದೇ. ನಿಮ್ಗೆ ಗ್ರೂಪ್ಲಿಂತ ಲಾಭ ಆಗುತ್ತೋ ಅಥವಾ ನಷ್ಟ ಆಗುತ್ತೋ ನನ್ಗೆ ಗೊತ್ತಿಲ್ಲ. ಬಟ್ ನಾನೇನಂದ್ರೆ ಒಬ್ರದ್ದು ಒಬ್ರು ಶೇರ್ ಮಾಡ್ಕೊಂತ ಇದ್ರೆ, ಈಗ ಒಂದು ಕೈಗೆ ಎರಡು ಕೈ, ಎರಡು ಕೈಗೆ ಇನ್ನೊಂದು ಕೈ, ಈ ತರ ಜೋಡ್ಸ್ಕೊಂಡು ಹೋದ್ರೆ ಬಲ ಜಾಸ್ತಿ ಆಗುತ್ತಲ್ವಾ. ಈ ತರ ನಾಲೆಜ್ ಬೆಳುತ್ತೆ. ನಾವ್ ಅನ್ಕೊಂತೀವಿ ನನ್ಗೆ ಜಾಸ್ತಿ ಗೊತ್ತಿದೆ ಅನ್ನೋದು ತಪ್ಪು. ಯಾಕಂದ್ರೆ ಕಲಿಯೋದು ತುಂಬಾ ಇದೆ. ನಾವು ಎಂಡ್ವರೆಗೂ ನಮ್ ಲೈಫು ಸ್ಟಾರ್ಟಿಂಗ್ಲಿಂದ ಎಂಡ್ವರೆಗೂ ಲೈಫ್ ಲಾಂಗ್ ಕಲಿಯೋದೇ ಇದೆ, ಕಲಿಕಂತ ಹೋಗೋಣ. ನನ್ಗ 25 ವರ್ಷ ಅಂದ್ರಲ್ಲ ಅವರು, ಸೊ ಅದು ಸ್ವಲ್ಪ ಆಶ್ಚರ್ಯ ಅನಿಸ್ತು. ಇಲ್ಲ ಮೇಡಮ್, ನನ್ಗ 25 ವರ್ಷದಿಂದ ಹೊಲ್ತಾ ಇದ್ದೀನಿ ನಾನು, ಬಟ್ ಯಾವಾಗ ನೋಡಿದ್ರೆ ಬಿಚ್ಚೋದೇ ಆಗುತ್ತೆ, ನಾ ಬಂದು ನಿಮ್ನ ಮೀಟ್ ಆಗ್ಬೇಕು ಅಂತ ಹೇಳಿದ್ರು. ಖುಷಿ ಆಯ್ತು, ಮೀಟ್ ಆಗೋದಕ್ಕೆ ಖುಷಿ ಆಯ್ತು. ಬಟ್ 25 ವರ್ಷದಿಂದ ಹೊಲಿತಾರಲ್ಲ, ಅದು ಬೇಜಾರಾಗುತ್ತೆ. ಯಾಕಂದ್ರೆ ಎಷ್ಟು ನಾವು ಎಷ್ಟು ಅತಿ ಕಷ್ಟವಾದ ಕೆಲಸ ಆದ್ರೆ ಕೂಡ ಅದಕ್ಕಂತ ಒಂದು ಟೈಮ್ ಸೆಟ್ ಮಾಡ್ಕೊಂಡಿರ್ತೀವಿ. ಈ ಟೈಮ್ ಇವಾಗ ಹುಡುಗರು ಸ್ಕೂಲ್ಗೆ ಹೋಗ್ತಾರೆ, ಫಸ್ಟು ಪ್ರೀ ನರ್ಸರಿ ಹಾಕ್ತಾರೆ, ಮತ್ತೆ LKG ಹಾಕ್ತಾರೆ, ಸಾರಿ UKG ಹಾಕ್ತಾರೆ, LKG ಹಾಕ್ತಾರೆ, ಯಾವ್ದು ಒಂದರಿಂದ ಒಂದು. ಅದೆಲ್ಲ ನಾವು ಓದೋಗಿ ಇರ್ಲಿಲ್ಲ, ನಾವು ಡೈರೆಕ್ಟ್ ಒಂದನೇ ಕ್ಲಾಸ್ಗೆ ಹೋಗ್ತಾ ಇರೋದು. ಇಲ್ಲ ಫಸ್ಟ್ ನಾರ್ಮಲ್ I M. ನಾನು ಓದ್ಬೇಕಾದ್ರೆ ನಾನು ಅ ಆ ಇ ಈ ಉಸುಗಲ್ಲೇ ತಿದ್ದಿದ್ದೀನಿ, ನಂಗೆ ನೆನಪಿದೆ. ಉಸುಗಿರುತ್ತಲ್ಲ ಮರಳು, ಆ ಮರಳಲ್ಲೇ ಬರ್ದಿದ್ದೀನಿ ನಾನು. ಆ ತರ ಎಜುಕೇಶನ್ ನಾವು ಮಾಡ್ಕೊಂತ ಬಂದ್ವಿ. ಅದಕ್ಕೊಂದು ಟೈಮ್ ಅಂತ ಇರುತ್ತೆ. ಇಷ್ಟು ತನಕ ಎಜುಕೇಶನ್ ಮಾಡಿದ್ವಿ, ಅಷ್ಟವರೆಗೆ ಬಿಟ್ಟಿದ್ವಿ, ಆಮೇಲೆ tailoring ಬಂದ್ವಿ, ಇದೆಲ್ಲ ಓಕೆ ಒಂದು ಪೀರಿಯಡ್. ಇಂಥ ಪೀರಿಯಡ್ ಅಲ್ಲಿ ಕೂಡ 25 ಇಯರ್ಸ್ ಕೂಡ ಇನ್ನ ಬ್ಲೌಸ್ ಸೆಟ್ ಆಗಿಲ್ಲ ಅಂದ್ರೆ ನಿಜವಾಗ್ಲು ನೀವು ಒಂದ್ ವೇಳೆ ಮೇಡಮ್ ನೀವು ವಿಡಿಯೋ ನೋಡ್ತಾ ಇದ್ರೆ ಖಂಡಿತ ಬಂದು ನನ್ನ ಮೀಟ್ ಆಗ್ಬೇಕು ನೀವು. ಯಾಕಂದ್ರೆ ನಾನಂತೂ ನಿಮ್ಮ ಹತ್ರ ಬರಕ್ ಆಗಲ್ಲ. ಸೊ ಖಂಡಿತ ನೀವು ಬಂದು ನನ್ನ ಹತ್ರ ಮೀಟ್ ಆಗ್ಬೇಕು. ನಾನು ನಿಮ್ ಪ್ರಾಬ್ಲಮ್ಸ್ ಏನಂತ ನೋಡ್ಬೇಕು. ನನಗೆ ಅದೇ ಅನಿಸ್ತಾ ಇದೆ ಮನ್ಸಲ್ಲಿ. ರೆಗ್ಯುಲರ್ ಇಲ್ವಾ, ಇನ್ರೆಗ್ಯುಲರ್ ಇದ್ದೀರಾ, ಇಲ್ಲ ಕಂಟಿನ್ಯೂ ಮಾಡಿದ್ರು ಬ್ಲೌಸ್ ಪ್ರಾಬ್ಲಮ್ ಆಗ್ತಾ ಇದೆಯಾ, ಇದೆಲ್ಲಾನು ನಾನು ನಿನ್ನೆ ನಿಜವಾಗ್ಲೂ ಲೈನಿಂಗ್ ಅಟ್ಯಾಚ್ ಮಾಡ್ಬೇಕಾದ್ರೆ ನಾನು ಆಲೋಚನೆ ಮಾಡಿದೆ, ಅಪ್ಪ ಲೈನಿಂಗ್ ಅಟ್ಯಾಚ್ ಏನಕ್ಕೆ ಇದೆಲ್ಲ ಗೊತ್ತಲ್ಲ, ಬೇಸಿಕ್ ನಾಲೆಜ್ ಎಲ್ಲ ಅನ್ಕೊಂಡೆ. ಬಟ್ ಅನಿಸ್ತಾ ಇದೆ ಸಣ್ಣ ಸಣ್ಣದು ಕೂಡ ನಿಮ್ಗೆ ಹೇಳ್ಕೊಡ್ಬೇಕು. ಯಾರಾದ್ರೆ ಕೂಡ ಕಲಿತಾರ ಇದನ್ನ ಎಜುಕೇಶನ್. ಇದು ಎಜುಕೇಶನ್ ರೀ, ಎಜುಕೇಶನ್ ನಾವು ಎಜುಕೇಶನ್ ಅಂತ ಅನ್ಬಾರ್ದು. ಇದು ಎಜುಕೇಶನ್ ಅಂತ ಕೆಲವೊಂದ್ ಜನ ಅನ್ಬೋದು, ಎಜುಕೇಶನ್ ಇದು ಕೂಡ. ಯಾಕೆ ನಾವು ಪೆನ್ ತಗೊಂಡು ಬರ್ದ್ರೇನೆ ಆಗುತ್ತಾ, ಕತ್ತರಿ ತಗೊಂಡು ಕಟ್ ಮಾಡಿದ್ರೆ ಎಜುಕೇಶನ್ ಆಗಲ್ವಾ? ಅದನ್ನೇ ಎಜುಕೇಶನ್, ಇದನ್ನೇ ಎಜುಕೇಶನ್. ಇದು ಒಂದು ಕಳೆ ಗೊತ್ತಾ, ನಮ್ಮಿಂದ ಯಾರು ಕಿತ್ಕೊಳ್ಳಲ್ಲ. ನನ್ನ ಹತ್ರ ಇರೋ ವಿದ್ಯೆ ನಿಮ್ಗೆ ಅನ್ಸ್ತಾ ಇದೀನಿ, ನಾನ್ ಜೆನ್ಯೂನ್ ಆಗಿ ಹೇಳ್ತೀನಿ. ಯಾಕಂದ್ರೆ ನನ್ಗೆ ಏನ್ ಬರುತ್ತೋ ನಾನು ಕಟಿಂಗ್ ನಲ್ಲಿ ಅಷ್ಟು ಇಷ್ಟು ಉದ್ದಕ್ಕೆ ತಗೊಂಡೋಗಿ ಹೇಳಲ್ಲ. ನಾನು ಈಸಿ ಮೆಥಡ್ ಅಲ್ಲೇ ನನ್ಗೆ ನಿಮ್ಗೆ ಅರ್ಥ ಆಗ್ಬೇಕು ಅನ್ನೋ ಒಂದು ಥಾಟ್ ಇಟ್ಕೊಂಡೆ ಮೈಂಡ್ ಅಲ್ಲಿ ಹೇಳ್ತಾ ಇರ್ತೀನಿ. ಸೊ ನಾವೊಂದು ಎಜುಕೇಶನ್ ಲರ್ನ್ ಮಾಡ್ತಾ ಇದ್ದೀವಿ ಅಂದ್ರೆ, ನಾವೊಂದು tailoring ಕಲಿತಾ ಇದೀವಿ ಅಂದ್ರೆ ಅದಕ್ಕೆ ಎಷ್ಟು ಟೈಮ್ ಬೇಕು, ಎಷ್ಟು ಟೈಮ್ ಬೇಕು ಹೇಳ್ರಿ? ಒಂದ್ 6 ತಿಂಗಳ, ಒಂದ್ ವರ್ಷ ಅಷ್ಟು ಟೈಮ್ ಒಂದು ಟಾರ್ಗೆಟ್ ಇಟ್ಕೊಂಡು ನೀವೇನ್ ಗೊತ್ತಾ, ಇನ್ನೊಂದ್ ಇದ್ರಲ್ಲಿ ಇವಾಗ ನಾನು ನನ್ನ ಹಿಡ್ಕೊಂಡು ಹೇಳ್ತಾ ಇದ್ದೀನಿ. ಒಂದು ನಾನು ಸ್ಟಿಚಿಂಗ್ ಮಾಡಲ್ಲ ಜಾಸ್ತಿ, ಕೆಲವೊಂದ್ ದಿನ ಆಯ್ತು, ಕೆಲವೊಂದು ವರ್ಷಗಳಾಯ್ತು, ಯಾವಾಗೋ ಟೈಲರ್ಸ್ ಬರ್ಲಿಲ್ಲ, ನನ್ಗ ಅರ್ಜೆಂಟ್ ಇದೆ ಅಂದವಾಗ ಮಾತ್ರ ನಾನು ಸ್ಟಿಚಿಂಗ್ ಮಾಡ್ತೀನಿ. ಇವಾಗ ನನಗನೆ ನಾನೇ ಹೇಳ್ತಾ ಇದ್ದೀನಿ, ನಾನು ಒಪ್ಕೊಳ್ಳಬೇಕಲ್ವಾ, ತಪ್ಪು ಯಾರಾದ್ರೂ ತಪ್ಪು ತಪ್ಪೇ ತಾನೆ. ನನಗೆ ಸ್ಟಿಚಿಂಗ್ ಮಾಡ್ಬೇಕಾದ್ರೆ ಒಂದೊಂದ್ಸಲ ಹೆಚ್ಚು ಕಡಿಮೆ ಬರ್ತಾ ಇದೆ. ಯಾಕಂದ್ರೆ ನಾನೇ ಮರ್ತು ಬಿಟ್ಟು ಉಲ್ಟಾ ಸೀದಾ ಮಾಡ್ಬಿಡ್ತೀನಿ, ಕ್ರಾಸ್ ಬೆಲ್ಟ್ ಉಲ್ಟಾ ಹಾಕೋದು, ಒಂದ್ ಕಡೆ ಹಾಕೋದು. ಅದಕ್ಕೆ ನಾನು ಫಸ್ಟ್ ನಮ್ಮ ಮೇಡಮ್ ನನ್ಗೆ ಹೇಳ್ಬೇಕಾದ್ರೆ ನಮ್ಗೆ ಹೇಳ್ಕೊಟ್ಟಿದ್ದು ಒಂದೇ ಒಂದರಿಂದ ಒಂದು ಫ್ರಂಟ್ ಪಾರ್ಟ್ ಎರಡು ಆಪೋಸಿಟ್ ಇಟ್ಕೋಬೇಕು, ಸ್ಲೀವ್ಸ್ ಆಪೋಸಿಟ್ ಇಟ್ಕೋಬೇಕು, ಕ್ರಾಸ್ ಬೆಲ್ಟ್ ಆಪೋಸಿಟ್, ಈ ಮೂರೇ ನೆನ್ಪಿಟ್ಕೊ ಅಂತ ಹೇಳಿದ್ ನನ್ಗೆ ಅವ್ರು. ಇನ್ನೇನು ನೆನ್ಪಿಟ್ಕೋಬೇಡ ನೀನ್, ಈ ಮೂರನೇ ನೆನ್ಪಿಟ್ಕೊ, ಆಪೋಸಿಟ್ ಆದ್ಮೇಲೆ ಮತ್ತೆ ನೆಕ್ಸ್ಟ್ ಒಂದೊಂದು ರೆಡಿ ಮಾಡಿದ್ಮೇಲೆ ಇನ್ನೊಂದು ರೆಡಿ ಮಾಡ್ತಾನೆ ಅನ್ನೋ ಥಾಟ್ ತಪ್ಪು ಅಂತ ನಮ್ಗ ನಮ್ ಮೇಡಮ್ ಹೇಳ್ಕೊಟ್ಟಿದ್ದು. ಬರೀ 15 ರೂಪಾಯಿ ಫೀಸ್ ತಗೊಂಡು ಹೇಳ್ಕೊಟ್ಟಿದ್ದು tailoring. ಇವತ್ತು ಇಡೀ ನನ್ನ ಲೈಫೇ ಸೆಟ್ ಮಾಡಿದೆ. ನೀವೇನೋ ಅನ್ಕೋರಿ, ನನ್ನ ಇಡೀ ಲೈಫೇ ಸೆಟ್ ಆಯ್ತು ಇದರಿಂದ. ನಿಜ ಹೇಳ್ತಾ ಇದ್ದೀನಿ ನಾನು ನಿಮ್ಗೆ. ನಿಮ್ ಮುಂದಂತ ನಾನು ಯಾವ್ದು ಬೆಡ್ಶೀಟ್ ಎಲ್ಲ ಅದು ನೋವೇ, ಓಕೆನಾ? ಅದಕ್ಕೆ ನಾನು ಹೇಳ್ತಾ ಇದ್ನಲ್ಲ, ಯಾವುದೇ ಆಗಲಿ ಇಂಪಾರ್ಟೆಂಟು ಇದ್ದಾಗ ನೀವು ಲೈನಿಂಗ್ ಅಟ್ಯಾಚ್ ಆಗಲಿ, ಕ್ರಾಸ್ ಬೆಲ್ಟ್ ಆಗಲಿ, ಸ್ಲೀವ್ ಅಟ್ಯಾಚ್ ಆಗಲಿ, ಡಾಟ್ಸ್ ಆಗಲಿ, ಡಾಟ್ಸ್ ಇವತ್ತು ಅದನ್ನೇ ನಾನು ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ ನಿಮಗೆ. ಇದ್ರ ಜೊತೆಗೆ ಅದನ್ನ ಅಪ್ಲೋಡ್ ಮಾಡ್ತೀನಿ ನಾನು. ಇಲ್ಲ ಇದೊಂದೇ ಸಪ್ರೇಟ್ ವಿಡಿಯೋ ಮಾಡಿಬಿಟ್ಟು ಅದನ್ನ ಸಪ್ರೇಟ್ ನಾಳೆ ಹಾಕ್ತೀನಿ. ಹೋಗಿ ಇವತ್ತು ಮಾತಾಡೋಣ ನಾವು, ಕಟಿಂಗ್ ನಾಳೆ ನೋಡ್ಕೊಳ್ಳೋಣ, ಕಟಿಂಗ್ ವಿಡಿಯೋ ನಾಳೆ ಅಪ್ಲೋಡ್ ಮಾಡ್ತೀನಿ. ಡಾಟ್ಸೇ ಹಾಕೋಣ. ಡಾಟ್ಸ್ ಹಾಕಿದ ಮೇಲೆ ಡಾಟ್ಸ್ಗೆ ಯಾವ ಥರ ಹಾಕೋಬೇಕು, ಒಂದು ಏನು ಮಾಡ್ತಾರೆ ಗೊತ್ತಾ, ಡಾಟ್ಸ್ ಬ್ಲೌಸಲ್ಲಿ ಒಂದು ಮೇಲೆ ಹಾಕಿರ್ತಾರೆ, ಹಿಂಗಿರ್ತವೆ, ಗೊತ್ತಾಗ್ತಾ ಇದೆ. ಒಂದು ಡಾಟ್ ಇಲ್ಲಿರುತ್ತೆ, ಒಂದು ಡಾಟ್ ಇಲ್ಲಿರುತ್ತೆ. ಡಾಟ್ಸ್ ಅಂಬೋದು ಕರೆಕ್ಟಾಗಿ ಈ ತರ ಇಲ್ಲಿ ಕರೆಕ್ಟ್ ಮೇನ್ ಡಾಟು, ಇದು ಮೇನ್ ಡಾಟು, ಇದು ಸೈಡ್ ಉಕ್ಸ್ಪಟ್ಟಿನ ಡಾಟ್ಸ್ ಹಾಕ್ತಿವಲ್ಲ, ಎರಡು ಇವನೇ ಬರ್ಬೇಕು. ಉಕ್ಸ್ಪಟ್ಟಿ ಇಲ್ಲಿ ಮಿಡಿಲಲ್ಲಿ ಹಾಕ್ತಿವಲ್ಲ, ಅವು ಎರಡು ಸಮವಾಗಿ ಹಿಂಗ್ ಬಂದಿರ್ಬೇಕು. ಇಲ್ಲಿ ಹಾಕೋ ಡಾಟ್ಸು ಅವು ಸಮವಾಗಿ ನಿಂತ್ಕೊಂಡಿರ್ಬೇಕು. ಈ ತರ ಪ್ರತಿ ಒಂದು ಡಾಟು ಪ್ರತಿ ಒಂದು ಸ್ಟಿಚ್ಚು ಒಂದೇ ಮಾರ್ಜಿನಲ್ಲಿ ಒಂದೇ ಸ್ಟಿಚ್ನಲ್ಲಿ ಸ್ಟಿಚ್ ಮಾಡಿದ್ರೆ ಅದು ಸ್ವಲ್ಪ ಟೈಮ್ ತಗೊಳ್ಳಿ. ಒಂದೇ ದಿನ ಇವತ್ತೇ ಎಲ್ಲ ಬ್ಲೌಸ್ ಒಂದು ಕೆಲವೊಂದ್ ಜನ ಏನ್ ಹೇಳಿದ್ರು ಗೊತ್ತಾ, ನಾನು ಇವತ್ತು 10 ಬ್ಲೌಸ್ ಹೊಲ್ದು ಬಿಟ್ಟೆ, ಸರಿ 10 ಬ್ಲೌಸ್ ಹೊಲ್ದು ಬಿಟ್ಟಿದ್ರ ನೀವು, ಓಕೆ ಒಪ್ಕೊಳ್ಳೋಣ. ಅದ್ರಲ್ಲಿ ಎಷ್ಟು ರಿಟರ್ನ್ ಬರ್ತಾವೋ ಗೊತ್ತಿಲ್ಲಲ್ಲ. ಅದು ಬಂದ ಮೇಲೆ ಇವತ್ತು ಫುಲ್ ಡೇ ಮಾಡಿದ ಕೆಲಸ ಮತ್ತೆ 4 ದಿನ ಹಿಡಿತದೆ ಅದು ಸ್ಟಿಚ್ ಮಾಡಕ್ಕೆ. ಅಲ್ಟ್ರೇಷನ್ ಬಂದಂದ್ರೆ ಕಂಪಲ್ಸರಿ ಬರ್ತವೆ. ಯಾಕಂದ್ರೆ ಅರ್ಜೆಂಟಲ್ಲಿ ಅವಸರ ಅನರ್ಥ, ಅವಸರ ಬೇಡ, ನಿಧಾನ ಕಲಿಯೋಣ. ನಾನು ಎಲ್ಲ ಕಲಿಯೋರು ಕೂಡ ನಿಧಾನ ಕಲೀರಿ, ನೀಟಾಗಿ ಕಲೀರಿ ಅಂತಾನೆ ಹೇಳ್ತಾ ಇರೋದು. ಇವಾಗ ನಾನು ನಿನ್ನೆ ಲೈನಿಂಗ್ ಅಟ್ಯಾಚ್ ತೋರಿಸಿದ್ನ, ನನಗದು ನಾನು ಆ್ಯಕ್ಚುಲಿ ನಿಮ್ಗೆ ಹೇಳ್ಬೇಕಾದ್ರೆ ಅದು ಅರ್ಧ ಗಂಟೆ ಮೇಲೆ ಮಾಡಿದ್ದೀನಿ ನಾನು. ನಿಮ್ಗೆ ಬಂದಿರೋದು 20 ನಿಮಿಷದೇ. ಯಾಕಂದ್ರೆ ನಿಧಾನ ಮಾಡ್ತೀನಿ ನಾನು, ನಿಧಾನ ಮಾಡಿ ನಿಮ್ಗೆ ತೋರಿಸಿರೋದು. ಸ್ವಲ್ಪ ಸ್ವಲ್ಪ ಅಲ್ಲಲ್ಲಿ ಬಿಟ್ಸ್ ಕಟ್ ಮಾಡಿದ್ದೀನಿ. ಟೋಟಲ್ಗ ನಿಮ್ಗೆ ಸ್ವಲ್ಪ ವಿಡಿಯೋನು ಫಾಸ್ಟಲ್ಲಿ ಇಟ್ಟಿದ್ದೀನಿ. ಯಾಕಂದ್ರೆ ನಾನು ಜೆನ್ಯೂನ್ ಆಗಂತ ನಾನು ಸ್ವಲ್ಪ ಮೋಸ ಮಾಡ್ತಾ ಇದ್ದೀನಿ ನಿಮ್ಗೆ, ಹೌದಿಲ್ವಾ? ಯಾಕಂದ್ರೆ ಈ 30 ನಿಮಿಷ, ಯಾಕಂದ್ರೆ ಬರೀ ಲೈನಿಂಗ್ ಅಟ್ಯಾಚೇ 30 ನಿಮಿಷ. ಅದೇ ನೀವು ಹೊಸಬ್ರು ಕುಂತ್ರೆ ಲೈನಿಂಗ್ ಅಟ್ಯಾಚ್ ಮಾಡಕ್ಕೆ 1 ಗಂಟೆ ಆಗುತ್ತೆ, ಹೌದಿಲ್ವಾ? ನಿಜ ಹೇಳ್ತಾ ಇದ್ದೀನಲ್ವಾ ನಿಮ್ಗೆ ನಾನು. ಸೊ ನೀವು ಕಲಿಬೇಕಂತ ನಿಮ್ಮ ಹತ್ರ ಇದಿದ್ರೆ, ಥಾಟ್ ಇದ್ರೆ ಕಲೀಲೇಬೇಕು tailoring ನಾನು ಅನ್ನೋದು. ನೀವೇನ್ ಗೊತ್ತಾ, ಇಡೀ ಪ್ರಪಂಚ ಸುತ್ತಾಡಿ ತಿರಿದ್ರೆ ಕೂಡ ಮನೆಯಲ್ಲಿ ನಿಂತು ಮಕ್ಕಳು ನೋಡ್ಕೊಂಡು, ಸಂಸಾರ ನೋಡ್ಕೊಂಡು, ಹಸ್ಬೆಂಡ್ ನೋಡ್ಕೊಂಡು, ನಿನ್ನ ಮನೆ ನೋಡ್ಕೊಂಡು ಮಾಡೋಂಥ ಕೆಲಸ ಓನ್ಲಿ ಒಂದು tailoring ಮಾತ್ರನೇ. ಬೇರೆ ಏದು ಮಾಡಿದ್ರೆ ಹೊರಗಡೆ ಹೋಗ್ಬೇಕು, ಇನ್ನೊಬ್ರಿಗೆ ನಾವು ಗುಲಾಮ್ ಆಗ್ಲೇಬೇಕು. ನಮ್ಮ ತಲೆ ಮೇಲೆ ಇನ್ನೊಬ್ಬ ನಾನಂದ್ರೆ ಅವ್ನ ಮಾತು ನಾವು ಕೇಳಲೇಬೇಕು. ಇದು ಆ ಥರ ಅಲ್ಲ, ನಾವೇ ರಾಜ, ನಾವೇ ಮಂತ್ರಿ, ನಾವೇ ಎಲ್ಲಾನು A to Z. ನಮ್ಮ ರಾಜ್ಯಕ್ಕೆ ನಾವೇ ರಾಜ, ಗೊತ್ತದಲ್ಲ. ನಮ್ಮ ರಾಜ್ಯ ಯಾವುದು, ನಮ್ಮ ಪ್ರಜೆಗಳು ಯಾರು? ಮಿಷಿನ್ಗಳು ಅಷ್ಟೇ. ನಮ್ಮ ಮಿಷಿನ್ ಪ್ರಜೆಗಳು ಅನ್ಕೋಬೋದು, ಪ್ರಜೆಗಳು ಕಸ್ಟಮರ್ಸ್ ಅನ್ಕೋಬೋದು, ಇಲ್ಲ ಮಿಷಿನು ನಮ್ಮ ಮಕ್ಕಳು ಅನ್ಕೋಬೋದು. ಒಟ್ಟು ನಾನಾದ್ರೆ ನಮ್ಮ ಮಿಷಿನ್ ದೇವ್ರು ಅನ್ಕೊಂತೀನಿ. ಆ ಥರ ನಮ್ಮ ದೇಶಕ್ಕಂದ್ರೆ ನಮ್ದೊಂದು ಶಾಪ್ಗೆ ಅಥವಾ ನಮ್ಮ tailoring ಫೀಲ್ಡ್ಗೆ ನಾವೇ ಕಿಂಗು, ಈ ಥರ ಆಗಿರ್ಬೇಕು. 10 ರೂಪಾಯಿ ಪರ್ಸಲ್ ಇಲ್ಲ, ಪ್ಯಾಕೆಟ್ ಮನಿ ಬೇಕು, ಪ್ರತಿ ಸಾರಿ ಹಸ್ಬೆಂಡ್ನೇ ಕೇಳಬೇಕು. ಮನೆ ಹೌಸ್ ವೈಫ್ ಆದ್ರೆ ಪ್ರತಿಯೊಂದು ರೂಪಾಯಿ ಅವ್ರನ್ನ ಕೇಳಬೇಕು. ಯಾಕೆ ಕೇಳಬೇಕು? ನಿಮ್ಮ ಅವರೆಲ್ಲ ಆಫೀಸ್ಗೆ ಹೋದ್ಮೇಲೆ ಮಕ್ಕಳನ್ನೆಲ್ಲ ಕಳಿಸಿದ ಮೇಲೆ ನಿಮ್ದು ಏನು ಟೈಮ್ ಇರುತ್ತೋ ಆ ಟೈಮಲ್ಲಿ ಒಂದೇ ಬ್ಲೌಸ್ ಸ್ಟಿಚ್ ಮಾಡ್ರಿ. ಒಂದು ಬ್ಲೌಸ್ಗೆ ಮಿನಿಮಮ್ ಅಂದ್ರೆ ಮಿನಿಮಮ್ 150 ರೂಪಾಯಿ ತಗೊಂಡ್ರು ತಿಂಗಳಿಗೆ 4500 ರೂಪಾಯಿ ಆಗುತ್ತೆ.
ಪಾಕೆಟ್ ಮನಿ ಇನ್ನೇನು ಬೇಕು ಹೇಳ್ರಿ? ಒಂದೇ ಬ್ಲೌಸ್ ನಾನು 150 ಹೇಳ್ತಾ ಇದ್ದೀನಿ, ಇನ್ನೂ ಜಾಸ್ತಿ ಇದಾವೆ. ನಾನು ಫುಲ್ಲು ಕೆಳಗ್ಲಿಂತ ಹೇಳ್ತಾ ಇದ್ದೀನಿ ನಿಮಗೆ, ಗೊತ್ತಾ? ಈ ಥರ ನೀವು ಯಾಕಂದ್ರೆ ನಾನು ಹೇಳಿದ್ದು ಯಾಕಂದ್ರೆ ನನಗೂ ಅನಿಸ್ತಾ ಇದೆ ಇವಾಗ, ಯಾಕಂದ್ರೆ ಚಿಕ್ಕ ಚಿಕ್ಕ ವಿಷಯಗಳ ನಿಮ್ಗೆ ಹೇಳ್ಬೇಕು, ಚಿಕ್ಕ ಚಿಕ್ಕದು ಕೂಡ ಗೊತ್ತಾಗ್ತದೆ. ಯಾಕಂದ್ರೆ ಎಷ್ಟೋ ಜನಗೆ ಕೆಲಸ ಬರ್ಲಾರ್ದ ಮನೆಗೆ ಇತ್ಕೊಂಡು ಮಧ್ಯಾಹ್ನ ಟೈಮ್ ಎಲ್ಲಾನ ಕಳಿಸ್ಬಿಟ್ಟು ನಿದ್ದೆ ಮಾಡೋದು, ಆಮೇಲೆ ದಪ್ಪ ಆಗೋದು, ಇವೆಲ್ಲ ಪ್ರಾಬ್ಲಮ್ಸ್ ಬರ್ತಾನೆ ಇರ್ತವೆ. ದಪ್ಪ ಆದ್ಮೇಲೆ ಹೆಲ್ತ್ ಇಶ್ಯೂಸ್ ಬಂದೇ ಬರ್ತವೆ. ಸೊ ನೀವು ಸ್ವಲ್ಪ ಆಕ್ಟಿವ್ ಆಗಿದ್ದು ಒಂದು ಬ್ಲೌಸ್ ಹೊಲ್ಕೊಂಡು ಅಥವಾ ಒಂದು ಅಲ್ಟ್ರೇಷನ್ ಮಾಡ್ಕೊಂಡು ಏನೋ ನಿಮ್ಗೆ ಇಷ್ಟ ಇರೋದು ಯಾವುದೋ ಒಂದು ಬ್ಲೌಸೇ ಕಲಿಬೇಕಂತ ನಾನು ಹೇಳಲ್ಲ, ಡ್ರೆಸ್ನು ಕಲಿಬೋದು, ಫ್ರಾಕ್ಸ್ನು ಕಲಿಬೋದು. ಒಂದು ಸಬ್ಜೆಕ್ಟು ತುಂಬಾ ಸಬ್ಜೆಕ್ಟ್ ಇದಾವೆ ಇದರಲ್ಲಿ. ಬ್ಲೌಸ್ ಬಂತು, ಬ್ಲೌಸಲ್ಲಿ ಎಷ್ಟೋ ತರ ಬ್ಲೌಸ್ಗಳಿದಾವೆ, ಆಮೇಲೆ ಡ್ರೆಸ್ಸಲ್ಲಿ ಎಷ್ಟೋ ತರ ಡ್ರೆಸ್ಸಸ್ ಇದಾವೆ, ಫ್ರಾಕ್ಸಲ್ಲಿ ಎಷ್ಟೋ ತರ ಫ್ರಾಕ್ಸಸ್ ಇದಾವೆ. ಈ ತರ ನಿಮ್ಗೆ ಯಾವ್ದು ಇಷ್ಟನೋ ಆ ಪ್ರೊಫೆಷನಲ್. ಇಲ್ಲ ಇದೇನು ಬೇಡ ನನಗೆ ಅಂತಂದ್ರೆ ಪರ್ಸ್, ಚಿಕ್ಕ ಚಿಕ್ಕ ಪರ್ಸ್ ನಾನು ಮಾಡಿದ್ದೀನಿ, ತೋರಿಸ್ತೀನಿ, ಅಂಗಡಿಯಲ್ಲಿ ಇದಾವೆ ನಿಮ್ಗೆ. ಯಾಕಂದ್ರೆ ಅವ್ರವ್ರ ಬ್ಲೌಸ್ ಏನೋ ಒಂದು ಶಾರ್ಟ್ಸ್ ಅಲ್ಲಿ ಬಿಟ್ಟಿರ್ಬೇಕು ಮೋಸ್ಟ್ಲಿ, ನನ್ಗೆ ನೆನಪಿಲ್ಲ. ಚಿಕ್ಕ ಚಿಕ್ಕ ಪರ್ಸ್ಗಳು ಮಾಡಿ ಮನೇಲಿ ಕುಂತು ನೋಡ್ರಿ. ನಾನು ಯಾರೋ ನೋಡಿದ್ದೆ, ಮನೇಲಿ ಕೂತ್ಕೊಂಡೆ ಲಕ್ಷಾನುಗಟ್ಟಲೆ ಬಿಸ್ನೆಸ್ ಮಾಡ್ತಾ ಇದ್ರೆ. ಅಂದ್ರೆ ಆಂಧ್ರದಾಗ ನೋಡಿದೀನಿ, ಬ್ಯಾಗ್ಗಳು ಸ್ಟಿಚ್ ಮಾಡಿ ತಿಂಗಳಿಗೆ 4-5 ಲಕ್ಷ ಟರ್ನ್ ಓವರ್ ಮಾಡ್ತಾರಂತೆ, ಗೊತ್ತಿಲ್ಲ. ನಾನು ಹೇಳ್ತಾ ಇದ್ದೇನೆ ಯಾವುದು ಕಡಿಮೆ ಅಲ್ಲ, ಒಂದ್ರ ಮೇಲೆ ಗುರಿ ಇಟ್ಕೊಂಡು. ಮೋಸ್ಟ್ಲಿ ಇವ್ರು 25 ವರ್ಷ tailoring ಕಲ್ತಿದ್ದೋರು, ನನಗೆ ಗೊತ್ತಿದ್ದಲ್ಲಿಗೆ ಕಂಟಿನ್ಯೂ ಆಗಿ ಕೆಲಸ ಇಲ್ಲ. ನೀವು ರೆಗ್ಯುಲರ್ ಆಗಿ ಮಾಡ್ಬೇಕು, ಯಾವುದೇ ಆಗಲಿ. ಇವಾಗ ನಾನು ಎಲ್ಲ ಹೇಳೋದು ಅದನ್ನೇ, ರೆಗ್ಯುಲರ್ ಆಗಿರ್ಬೇಕು. ಇವತ್ತು ವಿಡಿಯೋ ನೋಡಿದ್ನಾ, ನೀವು ವಿಡಿಯೋ ನೋಡಿ, ಯಾಕಂದ್ರೆ ಟೀಚರ್ ಸ್ಕೂಲಲ್ಲಿ ಟೀಚರ್ ಏನ್ ಹೇಳ್ತಾರೆ ಗೊತ್ತಾ, ನಾ ಹೇಳ ನಿಮ್ಗೆ, ಯಾವತ್ತಾದ್ರೂ ಲೆಸನ್ ಹೇಳಿರ್ತಾರಲ್ಲ, ಆ ಲೆಸನ್ನ ಆವತ್ತೇ ಓದ್ಬೇಕು ನಾವು. ಮನೆಗೆ ಹೋಗ್ಬಿಟ್ಟು ಅವತ್ತೇ ಓದ್ಕೊಂಡ್ರೆ ಏನಾಗುತ್ತಂದ್ರೆ ಮೈಂಡೆಲ್ಲ ಫಿಕ್ಸ್ ಆಗಿರುತ್ತೆ. ನಾನು ಇವತ್ತು ಹೇಳಿದ್ನಲ್ಲ, ಇವಾಗಲೇ ಇನ್ನೊಂದು ಸ್ವಲ್ಪ ಹೊತ್ತಿಗೆ ವಿಡಿಯೋ ಮುಂದಿಟ್ಕೊಂಡೋ ಇಲ್ಲ ವಿಡಿಯೋ ಆಫ್ ಮಾಡಿಬಿಟ್ಟು ನೀವು ಕಟಿಂಗು, ಅದು ಕಟಿಂಗು ಸ್ಟಿಚಿಂಗು ಯಾವುದೋ ಒಂದು ಹೇಳಿರ್ತೀನಲ್ಲ, ಅದನ್ನ ಇಂದಲೇ ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಗೆ 100% ಬಂದೇ ಬರುತ್ತೆ. ನೀವು ಅದನ್ನೇ ಥರ ಇನ್ನೊಂದು ಚೂರು ಆಫ್ಲೈನ್ ಕೂಡ ಎಲ್ಲ ಮಿಷಿನ್ ಹೇಳೋರು ನಿಮ್ಮ ಪಕ್ಕ ಪಕ್ಕದವ್ರು ಇದ್ದವ್ರ ಬಳಿಗೆ ಹೋಗಿ ಸ್ವಲ್ಪ ನೋಡ್ಕೊಂತ ಸ್ವಲ್ಪ ಹೊತ್ತು ಕೂತ್ಕೊಂಡು, ಅಲ್ಲ ಫೀಸ್ ಕೊಟ್ಟಾದ್ರೆ ಪರವಾಗಿಲ್ಲ, ಸ್ವಲ್ಪ ಒಂದು ಸ್ವಲ್ಪ ಬೇಸಿಕ್ ನಾಲೆಜ್ ಅಂಬ ತೊಗೊಳ್ಳೇಬೇಕು ನೀವು ಅಲ್ಲಿ, ಗೊತ್ತಾ? ಮತ್ತೆ ಮಿಷಿನ್ ಇಟ್ಕೊಂಡು ಮನೇಲಿ ಒಂದು ಮಿಷಿನ್ ಹಾಕೋಬೇಕು. ಯಾವಾಗಲೂ ಸುಮ್ಮನೆ ನೋಡಿಬಿಟ್ಟು ಕಟಿಂಗ್ ಒಂದೇ ಮಾಡೋದಲ್ಲ, ಸ್ಟಿಚಿಂಗು ಕಟಿಂಗ್ ಎಲ್ಲಾನು ಸಣ್ಣದು ಮಿಷಿನ್ ತಗೊಳ್ಳಿ. ಇವಾಗೇನು ಗೌರ್ಮೆಂಟ್, ಕರ್ನಾಟಕ ಗೌರ್ಮೆಂಟ್ ಏನು ಬೇಕಾದ್ರೂ ಕೊಡ್ತಾ ಇದೆ ಬಿಡಿ ಮಿಷಿನ್ಗಳು. ಯಾಕಂದ್ರೆ ಎಲೆಕ್ಷನ್ ಬಂದು ಅಂದ್ರೆ ಎಲ್ಲ tailoring ಕ್ಲಾಸಸ್ಸು, ಬ್ಯೂಟಿಷಿಯನ್ ಕ್ಲಾಸಸ್ ಎಲ್ಲ ಮಾಡ್ತಾರೆ. ಆಮೇಲೆ ಎಲೆಕ್ಷನ್ ಟೈಮಲ್ಲಿ ಮಿಷಿನ್ಗಳು ಅನ್ಸ್ತಾರೆ, ಪ್ರತಿಯೊಂದು ಮನೆಗೆ ಮಿಷಿನ್ಗಳು ಬಂದಿದ್ದಾವೆ ಇವಾಗ. ಅದನ್ನ ಮಿಷಿನ್ ಇಟ್ಕೊಳ್ಳಿ ಸಾಕು, ದೊಡ್ಡ ಮಿಷಿನ್ ಏನು ಬೇಡ. ನಿಮ್ಗೆ ನನ್ನ ವಾಯ್ಸ್ ಕರೆಕ್ಟಾಗಿ ಕೇಳಿಸ್ತಾ ಇದೆಯಲ್ಲ ಗೊತ್ತಿಲ್ಲ, ಬಟ್ ಹೊರಗಡೆ ಮಳೆ ಬರ್ತಾ ಇದೆ, ತುಂಬ ಮಳೆ ಬರ್ತಾ ಇದೆ. ನಾನು ಅದಕ್ಕೆ ಮನೆ ಅಂಗಡಿಗೆ ಹೋಲಾದ ಕೂತ್ಕೊಂಡು ಏನು ಮಾಡಲಿ, ನಿಮ್ಮ ಹತ್ರ ನಾನು ಮಾತಾಡೋ ಅಂತ ವಿಡಿಯೋ ಮಾಡ್ತಾ ಇದ್ದೆ. ಇನ್ನೊಂದೇನು ಗೊತ್ತಾ, ನೀವು tailoring ಕಲ್ತ ಮೇಲೆ ಕೂಡ ಫುಲ್ಲು ಎಷ್ಟು ದಿನ ಇರ್ತೀವೋ ಗೊತ್ತಿಲ್ಲ, ಇದ್ದಷ್ಟು ದಿನ ಲೈಫ್ ಲಾಂಗು ನಿಮಗೆ ಬಂದಿರೋ ನಿಮ್ಮ ನಾಲೆಜ್ನ ನೀವು ಕೂತ್ಕೊಂಡು ಮನೆಯಲ್ಲೇ ಕೂತ್ಕೊಂಡು ನಿಮ್ಮ ನಾಲೆಜ್ ನೀವು ಕಟಿಂಗ್ ಮಾಡೋದು ಸ್ಟೇಜ್ನಲ್ಲಿ ಇಲ್ಲ, ನೀವು ಏಜ್ ಆಗಿದೆ. ಈಗ ನನ್ನೇ ಅನ್ಕೊಳ್ಳಿ, ಇನ್ನೂ ಸ್ವಲ್ಪ ದಿನ ಆದ್ಮೇಲೆ ನಾನೇ ಆಗ್ಬಿಡ್ತೆ ಏಜ್ ಆದ್ಮೇಲೆ. ಅವಾಗ ನಾವು ಏನ್ ಮಾಡ್ಬೋದು ಅಂತ ಕೂತ್ಕೊಂಡು ಅಟ್ಲೀಸ್ಟ್ ಕಟಿಂಗ್ ಕ್ಲಾಸಸ್ ಮಾಡ್ಬೋದು. ಫೈನಲ್ಗೆ ನಮ್ ಪಿಂಚನ್ ಅನ್ಕೊಳ್ಳಿ, ವಯಸ್ಸಾದ್ಮೇಲೆ ನಮ್ಗೆ ಯಾರು ದುಡ್ಡು ಕೊಡ್ತಾರೋ ಕೊಡೋರೋ ಪರಮಾತ್ಮನ್ ಗೊತ್ತು. ಬ್ಯಾಂಕ್ ಬ್ಯಾಲೆನ್ಸ್ ಇಡ್ತೀವೋ ಇರಲ್ಲ ಗೊತ್ತಿಲ್ಲ. ಯಾಕಂದ್ರೆ ಇವತ್ತು ನಾಳೆ ಇರೋ ಖರ್ಚುಗಳಿಗೆ, ಇವತ್ತು ನಾಳೆ ಇರೋ ಸಮಸ್ಯೆಗಳಿಗೆ ಬ್ಯಾಂಕ್ ಬ್ಯಾಲೆನ್ಸ್ ಇಡ್ತೀವೋ, ಮಿಡಿಲ್ ಕ್ಲಾಸ್ ಅಂತೂ ಇಡೋಕೆ ಸಾಧ್ಯ ಇಲ್ಲ. ಏನೋ ಪೂರ್ತಿ ದೊಡ್ಡೋರು ಇರ್ಬೋದು, ಪೂರ್ತಿ ಭಿಕ್ಷಕರು ಇರ್ಬೋದು. ಯಾಕಂದ್ರೆ ಭಿಕ್ಷಕರು ಅವ್ರು ಅನ್ನ ಊಟ ಎಲ್ಲ ಬೇಡ್ಕೊಂಡ್ ತಿಂತಾರೆ, ಮಿಕ್ಕಿದೆಲ್ಲ ಅವ್ರ ಮನೆ ಅಮೌಂಟ್ ಅವರಲ್ಲಿ. ನಿನ್ನೆ ಎಲ್ಲೋ ಕಾಶಿನಲ್ಲಿ ಏನೋ ನೋಡ್ತಾ ಇದ್ದೆ ವಿಡಿಯೋ ನಾನು. ಆ ಅಜ್ಜಿದವ್ರಿಗೆ ಯಾರೋ ಒಂದು ಆಶ್ರಮದಲ್ಲಿ ಇರ್ತಾರೆ, ಆ ಅಜ್ಜಿದವ್ರಿಗೆ ಬಂದವರೆಲ್ಲ ಹಿಂಗ ಭಕ್ತರೆಲ್ಲಾನು ದುಡ್ಡು ಕೊಟ್ಟಿದ್ರೆ ಅವ್ರ ಏನ್ ಮಾಡ್ತಾರೆ, ಊಟ ಅಂತೂ ಸತ್ರದಲ್ಲಿ ಅನ್ನದ ಸತ್ರ ಅವ್ರಿಗೆ ಇರ್ತಾವಲ್ಲ ಫ್ರೀಯಾಗಿ, ಅದ್ರಲ್ಲಿ ಊಟ ಮಾಡ್ತಾರೆ. ಯಾಕಂದ್ರೆ ಏಜ್ ಆದ್ಮೇಲೆ ಕಾಶಿಗೆ ಹೋಗ್ತಾರೆ ಜನಗಳು, ಅಲ್ಲಿ ಸತ್ರೆ ಅಲ್ಲಿ ಮತ್ತೆ ಪುನರ್ಜನ್ಮ ಇರಲ್ಲ ಅಂತ ಒಂದು ಉದ್ದೇಶಕ್ಕೆ ಅಲ್ಲಿ ಹೋಗಿ ಸಾಯ್ತಾರೆ. ಸೊ ಆವಾಗ ಅವರು ದುಡ್ಡನ್ನ ಹೆಗ್ಗಣಗಳು ಇಲಿಗಳು ಎತ್ಕೊಂಡು ಹೋಗ್ತಾವಂತೆ ಗೊತ್ತಾ? ಏನ್ ಮಾಡಕ್ಕೆ ದುಡ್ಡು ಹೇಳಿ? ದುಡ್ಡು ಹಾಕಿ ಮುಚ್ತಾರ ನಮ್ನ? ಇಲ್ಲ ತಾನೆ. ಹಂಗ ನಮ್ಗ ನಮ್ಮ ಪರಿಸ್ಥಿತಿ ಹಿಡಿದು ನಾವು ಆಲೋಚನೆ ಮಾಡ್ಬೇಕು. ದುಡ್ಡು ಆ ಲೋ ಇದ್ದವ್ರು ಆ ತರ ಇಟ್ಕೊಂಡಿರ್ತಾರೆ, ಅವ್ರ ದುಡ್ಡು ಅವ್ರು ತಿನ್ನಲ್ಲ, ಇನ್ನೊಬ್ರಿಗೂ ಕೊಡಲ್ಲ, ಅದು ಹಂಗೆ ವೇಸ್ಟ್ ಆಗುತ್ತೆ. ಇದ್ದೋರು ದೊಡ್ಡ ಮನ್ಸು ಬರಲ್ಲ, ಮಧ್ಯದಲ್ಲಿರೋರ್ಗೆ ಕಷ್ಟ ಆಗುತ್ತೆ. ಸೊ ನಾನು ವಿಡಿಯೋ ಮಾಡ್ತೀನಿ, ನನ್ನ ವಿಡಿಯೋಸ್ ನೋಡೋದೆಲ್ಲ ಆಲ್ಮೋಸ್ಟ್ ಮಿಡಿಲ್ ಕ್ಲಾಸ್ ಅಂತ ನಾನು ಎಕ್ಸೆಪ್ಟ್ ಮಾಡ್ತಾ ಇದ್ದೀನಿ, ನನ್ನ ಮನ್ಸು ಅನಿಸ್ತಾ ಇದೆ. ಬಟ್ ನೀವೇನ್ ಮಟ್ಟಿಗಿದ್ರೆ ನನಗೆ ಗೊತ್ತಿಲ್ಲ. ಬಟ್ ನಾನಾದ್ರೆ ಮಿಡಿಲ್ ಕ್ಲಾಸ್, ನಾನಾದ್ರೂ ಒಪ್ತಿದ್ದೆ, ನಾನು ಮಿಡಿಲ್ ಕ್ಲಾಸ್, ನಾನು ಹೈ ಅಲ್ಲ ಲೋ ಅಲ್ಲ, ಮಿಡಿಲ್ ಕ್ಲಾಸ್ ನಾನು. ನೀವು ಎಷ್ಟು ಮಟ್ಟಿಗಿದ್ದೀರೋ ನೀವೇ ಕಾಮೆಂಟ್ ಮಾಡ್ಬೇಕು, ಸರಿನಾ? ಇನ್ನು ಏನಂದ್ರೆ, ನೀವು ವಯಸ್ಸಾದ ಮೇಲೆ ಕೂಡ ಇವಾಗ ಕಲ್ತಿರೋ ವಿದ್ಯೆನ ನೀವು ಕೂತ್ಕೊಂಡು ಮಾರ್ಕಿಂಗ್ ಹಾಕಿ ಅಟ್ಲೀಸ್ಟ್ ಇನ್ನೊಬ್ರು ಕ್ಲಾಸ್ ಹೇಳಿದ್ರೆ ಆ ಕ್ಲಾಸ್ನಲ್ಲೇ ನಿಮ್ಗೆ ದುಡ್ಡು ಬರುತ್ತೆ. ನೀವು ಸೀನಿಯರ್ ಆಗಿರ್ತಾರೆ, ಅವಾಗ ನೀವು ಸೀನಿಯರ್ಗೆ ಯಾರ್ಯಾರು ರೆಸ್ಪೆಕ್ಟ್ ಕೊಡ್ತಾರಲ್ವಾ, ಆವಾಗ ನಿಮ್ ಕ್ಲಾಸಿಗೆ ಇಷ್ಟ ಅಂತ ಹೇಳಿದ್ರೆ ತಿಂಗಳ ತಿಂಗಳ ನಿಮ್ಗೆ ಯಾರು ನೋಡೋದು ಬೇಡ, ಯಾರು ನಮ್ನ ಹಚ್ಕೊಳ್ಳೋದು ಬೇಡ, ಮಕ್ಕಳು ನೋಡೋದು ಬೇಡ, ಯಾರು ಬೇಡ. ನಮ್ಗೆ ನಮ್ದು ಕೈ ಕಾಲು, ನಾನು ಒಂದೇ ಮಾತು ಹೇಳ್ತೀನಿ ನೋಡ್ರಿ ಎಲ್ಲರಿಗೂ, ನಮ್ ಕಾಲು ಕೈ ಎಲ್ಲಿ ತನಕ ಗಟ್ಟಿದಾವೋ ಅಲ್ಲಿವರೆಗೂ ನಾವು ಯೌವನದಾಗ ಇದ್ದಂಗೆ, ನಾವು ಸ್ಟ್ರಾಂಗ್ ಇದ್ದಂಗೆ, ನಾವು ವಯಸ್ಸಾಗಿಲ್ಲ. ಯಾವತ್ತು ಕಾಲ್ ಕೈ ಬಿದ್ದು ಕೆಳಗ್ ಬಿದ್ದಿವ, ಮನ್ಸಕ್ ಬಿದ್ದಿವ, ಆವತ್ತು ವಯಸ್ಸಾಗಿದೆ ಅಂತ ತಿಳ್ಕೊಬೇಕು. ಅಲ್ಲಿವರೆಗೂ ಕಷ್ಟ ಪಡ್ತಾನೆ ಇರ್ಬೇಕು, ದುಡಿತಾನೆ ಇರ್ಬೇಕು. ನಂದು ಪಾಲಿಸಿ. ಬಟ್ ನನ್ನ ಅನುಸಾರ ಮಾಡೋರು, ನನ್ನಿಂದ ಫಾಲೋ ಮಾಡೋರು, ನನ್ನಂಗೆ ಮನಸ್ತತ್ವ ಇದ್ದವರು ಕಾಮೆಂಟ್ ಮಾಡಿ, ಓಕೆನಾ? ಇನ್ನೇನ್ ಮಾತಾಡೋದು, ಮಳೆ ಕಡಿಮೆ ಆಗಲ್ಲ. ನಾನು ಇಲ್ಲೇ ಇನ್ನ ವರ್ಕ್ ಹಾಕ್ಬೇಕು, ಅರ್ಧ ವರ್ಕ್ ಹಾಕಿದ್ದೀನಿ, ತೋರಿಸ್ತೀನಿ ನೋಡ್ರಿ. ಲೈಟ್ ಕೂಡ ಒಂದೇ ಲೈಟ್ ಹಾಕೊಂಡು ಇದು ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ರಿ ವರ್ಕ್ ಹಾಕಿಟ್ಟಿದ್ದೀನಿ. ಇದೆಲ್ಲ ಮೊನ್ನೆ ಶಾರ್ಟ್ಸಲ್ಲಿ ಬಿಟ್ಟಿದ್ದೆ, ಮಿಷಿನಲ್ಲಿ ಮನೇಲಿ ಇಟ್ಕೊಂಡೆ ಮಿಷಿನ್, ಇದೆಲ್ಲ ವರ್ಕ್ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಹೈಲೈಟ್ ಮಾಡಬೇಕು, ಹೈಲೈಟ್ ಮಾಡಿ ಮತ್ತೆ ಸ್ಟೋನ್ ಲೈನ್ ಹಾಕಿ ಅದೆಲ್ಲ ಹಾಕಿ ಮತ್ತೆ ನಿಮ್ಗೆ ತೋರಿಸ್ತೀನಿ ನಾನು.
ನಾನು ಹೇಳಿದ್ದು ಏನು ಕರೆಕ್ಟು ಏನು ತಪ್ಪು ನನ್ಗೆ ಗೊತ್ತಿಲ್ಲ. ನಿಮ್ಗೆ ನಾನು ಹೇಳಿದ್ದು ಹೆಂಗೆ ಅನಿಸ್ತದೆ ಅಂತ ಕಾಮೆಂಟ್ ಮಾಡಿ ಹೇಳಿ, ಆಯಿತಾ? ನೀವು ಈಗ ಯಾರನ್ನ ಗ್ರೂಪಲ್ಲಿ ಜಾಯ್ನ್ ಆಗಬೇಕು ಅಂತಂದರೆ ನಾನು ಮುಂದೆ ಬಿಟ್ಟಿದ್ದು ವಿಡಿಯೋದಲ್ಲಿ ನನ್ನ ಫೋನ್ ನಂಬರ್ ಇದೆ. ಸೊ ಅದಕ್ಕೆ ನೀವು ಹಾಯ್ ಅಂತ ಮಾಡಿದ್ರೆ ನಾನು ಗ್ರೂಪಲ್ಲಿ ಜಾಯಿನ್ ಮಾಡ್ತೀನಿ, ನಿಮಗೆ ಉದ್ದೇಶ ಇದ್ದರೆ ಮಾತ್ರ. ಯಾಕಂದರೆ ಗ್ರೂಪಲ್ಲಿ ಜಾಯಿನ್ ಆಗಾಗ ನನಗೆ ಕಷ್ಟ ಆಗುತ್ತೆ, ಎಲ್ಲರಿಗೂ ಆನ್ಸರ್ ಮಾಡಿ ತುಂಬ ಕಷ್ಟ. ಬಟ್ ಎಕ್ಸೆಪ್ಟ್ ಮಾಡ್ತಾ ಇದ್ದೀನಿ ಕಷ್ಟ. ಯಾಕಂದರೆ ಕಲೀಲಿ, ಒಬ್ರೊಬ್ರು ಕಲ್ಕೊಂಡು ಒಬ್ರೊಬ್ರು ಮನೆಗ ಎಲ್ಲ ಹೆಣ್ಮಕ್ಳು ಅವ್ರವ್ರು ಕೈಯಲ್ಲಿ ಗ್ರಿಪ್ನೆಸ್ ಬರಲಿ, ಅವ್ರವ್ರು ಸಂಪಾದನೆ ಮಾಡಲಿ ಅನ್ನೋದು. ಇನ್ನೊಂದೇನಂದ್ರೆ, ಇವಾಗ ಧರ್ಮಸ್ಥಳದ ಒಂದು ನ್ಯೂಸ್ ನೋಡ್ತಾ ಇದ್ದೆ ನಾನು, ಅದೊಂದು ಹೇಳ್ಬೇಕು ನಿಮಗೆ. ಮನೆಗ ಹೆಣ್ಮಕ್ಳು ಇದ್ರೆ ಮಾತ್ರ ತುಂಬಾ ಹುಷಾರಾಗಿ ನೋಡ್ಕೊಳ್ಳಿ, ಯಾರನ್ನು ನಂಬಂಗಿಲ್ಲ. ಇವತ್ತು ನಾಳೆ ಕಾಲ ತುಂಬಾ ಸೂಕ್ಷ್ಮ ಆಗಿದೆ. ನಮ್ಮ ಮಕ್ಕಳನ್ನ ನಾವೇ ಸೇಫಾಗಿ ನೋಡ್ಕೋಬೇಕು. ತಾಯಂದ್ರೆ ನಿಮ್ಗೊಂದು ವಿಜ್ಞಪ್ತಿ, ದಯವಿಟ್ಟು ನಿಮ್ಮ ಹೆಣ್ಮಕ್ಳನ್ನ ನೀವು ಕಾಪಾಡ್ಕೊಳ್ಳಿ. ಯಾಕಂದ್ರೆ ಅಷ್ಟು ಪುಣ್ಯಸ್ಥಳದ ಜಾಗದಲ್ಲಿ ಇಂತೆಲ್ಲ ಕ್ರೈಮ್ಗಳು ನಡೆದವೆ. ಇನ್ನ ಈ ಎಲ್ಲ ಅಂದ್ರೆ ಎಲ್ಲ ನಡೆದವೆ, ಎಲ್ಲಾ ಕಡೆ ಇದಾವೆ. ಬಟ್ ಪುಣ್ಯಕ್ಷೇತ್ರಗಳು ಬಿಟ್ಟಿರೋ ಜನಗಳು ಅಂದ್ಮೇಲೆ ಲೆಕ್ಕ ಮಾಡಿ, ನಮ್ಮ ಪಕ್ಕ ಪಕ್ಕನೆ ನಮ್ಗೆ ಶತ್ರುಗಳು ಇರ್ಬೋದು. ಸೊ ನಿಮ್ಮ ಮಕ್ಕಳಿಗೆ ನೀವು ಬುದ್ಧಿ ಮಾತು ಹೇಳ್ಬಿಟ್ಟು ಯಾರು ಏನೇ ಮಾತಾಡಿದ್ರೆ ಕೂಡ, ಎಷ್ಟು ಪರಾಯಿ ವ್ಯಕ್ತಿ ನಮ್ಗೆ ಪರಿಚಯ ಇಲ್ಲಾರ್ದ ವ್ಯಕ್ತಿ ನಮ್ಗೆ ಮಾತಾಡಿದ್ರೆ ಅವ್ರಿಗೆ ರೆಸ್ಪಾನ್ಸ್ ಆಗ್ಬಾರ್ದಂತ ನಮ್ಮ ಮಕ್ಕಳಿಗೆ, ನಿಮ್ಮ ಮಕ್ಕಳಿಗೆ, ನಮ್ಮ ಮಕ್ಕಳಿಗೆ ಹೇಳ್ಬೇಕು. ದಯವಿಟ್ಟು ಇದೊಂದು ಮಾಡ್ಕೊಳ್ಳಿ. ಎಲ್ಲ ಹೆಣ್ಮಕ್ಳು ನಾವೇ, ನಮ್ಮ ಮಕ್ಕಳು ನಾವೇ ಕಾಪಾಡ್ಕೋಬೇಕು. ಯಾರೋ ಬಂದು ಯಾರೂ ಕಾಪಾಡಲ್ಲ. ಹೋಗಿದ್ದು ತಾಯಿಂದವ್ರು ನೋಡಿ ಧರ್ಮಸ್ಥಳದಲ್ಲಿ ನಾನು ನ್ಯೂಸ್ ನೋಡ್ತಾ ಇದ್ದೆ, ನೋಡ್ರಿ ನೀವು ಕೂಡ ನ್ಯೂಸ್ ನೋಡ್ತಾ ಇದ್ದೆ. ಸೊ ನನ್ಗೆ ಬೇಜಾರಾಗ್ತಾ ಇದೆ ನ್ಯೂಸ್ ನೋಡಿದಾಗ, ನನ್ಗೆ ತುಂಬಾ ಬೇಜಾರಾಗ್ತಾ ಇದೆ. ಯಾಕಂದ್ರೆ ಒಂದು ಹೆಣ್ಮಕ್ಳು ಈ ತರ ಕೂಡ ಮಾಡ್ತಾರ, ಇಷ್ಟೆಲ್ಲ ಘೋರ, ಒಂದು ಒಳ್ಳೆ ಜಾಗದಲ್ಲಿ ಇಷ್ಟೆಲ್ಲ ಘೋರ ಆಗುತ್ತಾ ಅನ್ನೋದು ಕೂಡ ತುಂಬಾ ಬೇಜಾರು. ಅದು ಒಂಥರ ನೋಡೋಕೆ ಆಗಲ್ಲ. ಓಕೆ, ನನ್ಗೆ ಏನು ಅನ್ಸುತ್ತೆ ಅದೆಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ನಾನು ಏನು ಮಾತಾಡಿದ್ದೀನ ಒಳ್ಳೇದಾ ಕೆಟ್ಟದಾ ಅಂತ ನೀವು ಕಾಮೆಂಟ್ ಮಾಡ್ಬೋದು, ಆಯಿತಾ? ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಮೀಟ್ ಆಗೋಣ. ನೆಕ್ಸ್ಟ್ ಬರೋ ವೀಡಿಯೋ ಸ್ಟಿಚಿಂಗ್ದು, ಬ್ಲೌಸ್ ಸ್ಟಿಚಿಂಗ್ ಮಾಡ್ತಾ ಇದ್ದೀನಿ. ಅದನ್ನು ಒಂದೇ ವಿಡಿಯೋ ಮಾಡ್ಬೇಕಾದ್ರೆ ಒಂದು 30 ನಿಮಿಷ ಆಗುತ್ತೆ. ನೀವು ಓಕೆ ಅಂದರೆ ಓಕೆ ಅಂದವ್ರು ಮೆಸೇಜ್ ಮಾಡಿ, ಯಾಕಂದರೆ ಓಕೆ ಅಂದ್ರೆ ಮಾಡ್ತೀನಿ. ಇಲ್ಲ ಎರಡು ಮಾಡ್ಬೇಕಾದ್ರೆ ಒಂದು ಫಿಟ್ಟಿಂಗ್ದು, ಒಂದು ಡಾಟು, ಹೆಮ್ಮಿಂಗ್ ಪಟ್ಟಿ ಇವೆಲ್ಲ ಒಂದು ಎರಡು ವಿಡಿಯೋ ಮಾಡಿಬಿಡ್ತೀನಿ. ಇಲ್ಲ ಮಾಡ್ರಿ ಮೇಡಮ್ ಒಂದಲ್ಲೇ ಮಾಡ್ರಿ ಅಂದ್ರೆ ಒಂದಲ್ಲೇ ಮಾಡ್ತೀನಿ. ನೀವೇನಂದ್ರೆ ಅದ ನೀವು ಹೇಳಿದಾಗ ನಾನು ಕೇಳ್ತೀನಿ, ಓಕೆನಾ? ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಮೀಟ್ ಆಗೋಣ. ಅಲ್ಲಿವರೆಗೂ ನಮಸ್ಕಾರ. ಹೆಣ್ಮಕ್ಳನ್ನೇ ಕಾಪಾಡ್ಕೊಳ್ಳಿ. ಸಣ್ಣ thank you.